ರಾಜ್ಯದಲ್ಲಿ ಧಾರಾಕಾರವಾಗಿ ಮಳೆ ಆಗ್ತಾ ಇದೆ. ಅದು ಕಾವೇರಿ ಜಲಾನಯನ ಪ್ರದೇಶದಲ್ಲೂ ಕೂಡ ಉತ್ತಮ ಮಳೆ ಆಗ್ತಾ ಇದೆ. ಹೀಗಾಗಿ KRS ಜಲಾಶಯಕ್ಕೆ ಒಳಹರಿವಿನ ಪ್ರಮಾಣ ಜಾಸ್ತಿ ಆಗಿದೆ. ಒಳಹರಿವಿನ ಪ್ರಮಾಣ ಜಾಸ್ತಿ ಆಗಿರುವ ಕಾರಣಕ್ಕಾಗಿ ತಮಿಳುನಾಡಿಗೆ ನೀರು ಹರಿಸೋದನ್ನು ಕೂಡ ಹೆಚ್ಚಳ ಮಾಡೋದಕ್ಕೆ ಚಿಂತನೆ ನಡೆದಿದೆ. ಕಾವೇರಿ ಅಥವಾ KRS ಡ್ಯಾಮ್ನಿಂದ ಕಾವೇರಿ ನದಿಗೆ ನೀರು ಬಿಡುಗಡೆ ಮಾಡಲಾಗ್ತಾ ಇದೆ. ಪೂಜೆ ಸಲ್ಲಿಸಿ ಗೇಟ್ಗಳನ್ನು ಎತ್ತಿ ನೀರಾವರಿ ನಿಗಮದ ಸಿಬ್ಬಂದಿ ನೀರು ಹರಿಸಿದ್ದಾರೆ ಕಾಲುವೆಗಳಿಗೆ ಅಥವಾ ನದಿಗೆ. ಒಳಹರಿವಿನ ಪ್ರಮಾಣ ನೋಡಿಕೊಂಡು ಹೊರಹರಿವಿನ ಪ್ರಮಾಣವನ್ನು ನಿರ್ಧರಿಸಬೇಕು ಹೆಚ್ಚಳ ಮಾಡಲಿಕ್ಕೆ ಅಂತ ತೀರ್ಮಾನ ಮಾಡ್ತಾ ಇದ್ದಾರೆ. ನದಿಗೆ ನೀರು ಹರಿಸುವುದಾಗಿ ಪ್ರಕಟಣೆ ಹೊರಡಿಸಿದ್ದ ಕಾವೇರಿ ನೀರಾವರಿ ನಿಗಮ ಮುಂಜಾಗ್ರತಾ ಕ್ರಮವಾಗಿ ನದಿ ಪಾತ್ರದ ಜನರಿಗೂ ಕೂಡ ಎಚ್ಚರಿಕೆಯಿಂದ ಇರಿ ಅಂತ ಹೇಳಿ ಒಂದು ಸೂಚನೆಯನ್ನು ನೀಡಲಾಗಿದೆ.
ಪುನರ್ವಸು ಮಳೆ ಹಬ್ಬರ ಜೋರಾಗಿರ್ತಕ್ಕಂಥದ್ದು. ಕಾವೇರಿ ಜಲಾನಯನ ಪ್ರದೇಶದಲ್ಲೂ ಕೂಡ ವ್ಯಾಪಕ ನಿರಂತರ ಮಳೆ ಆಗ್ತಿರೋ ಹಿನ್ನೆಲೆಯಲ್ಲಿ ಆ ಕನ್ನಡಿಗರ ಜೀವನಾಡಿ ಕನ್ನಂಬಾಡಿಗೆ ಜೀವ ಕಳೆ ಕೂಡ ಬಂದಿರತಕ್ಕಂಥದ್ದು. ನಾವಿವಾಗ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನಲ್ಲಿರ್ತಕ್ಕಂಥ KRS ಅಣೆಕಟ್ಟೆಯ ಬಳಿ ನಾವಿದ್ದೇವೆ. ನೀವೀಗ ನೋಡ್ಬೋದು, KRS ಅಣೆಕಟ್ಟೆ ಭರ್ತಿ ಆಗಿರೋ ಹಿನ್ನೆಲೆಯಲ್ಲಿ ಸಾಕಷ್ಟು ನೀರನ್ನ ಹೊರಗಡೆ ಬಿಡ್ಲಾಗ್ತಿರ್ತಕ್ಕಂಥದ್ದು. ಸುಮಾರು ಈಗಾಗಲೇ 80+ ಆ ಕ್ರೆಸ್ಟ್ ಗೇಟ್ಗಳಿಂದ 10,000ಕ್ಕೂ ಹೆಚ್ಚು ಪ್ರಮಾಣದ 10,000 ಕ್ಯೂಸೆಕ್ಗೂ ಹೆಚ್ಚು ಪ್ರಮಾಣದ ನೀರನ್ನ ಈಗ KRS ಅಣೆಕಟ್ಟೆಯಿಂದ ಹೊರಗಡೆ ಬಿಡಲಾಗ್ತಿರ್ತಕ್ಕಂಥದ್ದು. ಹೀಗಾಗಿ ಕಳೆದ 2 ವರ್ಷಗಳಿಂದ ಏನು ಬರದ ಕಾರ್ಮೋಡ ಮನೆ ಮಾಡಿತ್ತು, ಅದು ಈಗ ಮರೆಯಾಗಿ ಈಗ ಕನ್ನಂಬಾಡಿ ಅಣೆಕಟ್ಟೆಗೆ ಜೀವ ಕಳೆ ಕೂಡ ತುಂಬಿರ್ತಕ್ಕಂಥದ್ದು. ಏನು 124.80 ಅಡಿ ಗರಿಷ್ಠ ಸಾಮರ್ಥ್ಯದ ಅಣೆಕಟ್ಟೆಯಲ್ಲಿ ಈಗ 120 ಅಡಿಗೂ ಹೆಚ್ಚು ಸಾಮರ್ಥ್ಯದ ನೀರು ಸಂಗ್ರಹ ಆಗಿರ್ತಕ್ಕಂಥದ್ದು. ಈಗಾಗಲೇ ಒಳ ಹರಿವಿನ ಪ್ರಮಾಣ ಕೂಡ ಯಥೇಚ್ಛವಾಗಿರೋ ಹಿನ್ನೆಲೆಯಲ್ಲಿ ಹೊರ ಹರಿವಿನ ಪ್ರಮಾಣವನ್ನು ಕೂಡ ಕ್ಷಣ ಕ್ಷಣಕ್ಕೂ ಕೂಡ ಹೆಚ್ಚು ಮಾಡುವಂತ ನಿರ್ಧಾರಕ್ಕೆ ಈಗಾಗಲೇ ಕಾವೇರಿ ನೀರಾವರಿ ನಿಗಮದ ಅಧಿಕಾರಿಗಳು ಬಂದಿರತಕ್ಕಂಥದ್ದು. ಅಂದ್ರೆ ಆ ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಯಥೇಚ್ಛವಾಗಿ ನಿರಂತರ ಮಳೆ ಬೀಳ್ತಿರೋ ಹಿನ್ನೆಲೆಯಲ್ಲಿ ಅಲ್ಲಿರ್ತಕ್ಕಂಥ ಹಾರಂಗಿ ಜಲಾಶಯ ಇರ್ಬೋದು, ಮತ್ತೆ ಹೇಮಾವತಿ ಜಲಾಶಯದಿಂದನೂ ಕೂಡ ಹೊರಹರಿವಿನ ಪ್ರಮಾಣವನ್ನ ಹೆಚ್ಚು ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸುಮಾರು 56,000 ಕ್ಯೂಸೆಕ್ಸ್ಗೂ ಹೆಚ್ಚು ಪ್ರಮಾಣದ ನೀರು ಈಗ KRS ಅಣೆಕಟ್ಟೆಗೆ ಹರಿದು ಬರ್ತಿರ್ತಕ್ಕಂಥದ್ದು. ಹೀಗಾಗಿ KRS ಅಣೆಕಟ್ಟೆಯ ಸುರಕ್ಷತೆ ದೃಷ್ಟಿಯಿಂದ ಒಳಹರಿವಿನ ಪ್ರಮಾಣ ಹೆಚ್ಚಾದಂತೆ ಹೊರಹರಿವಿನ ಪ್ರಮಾಣವನ್ನು ಕೂಡ ಹೆಚ್ಚು ಮಾಡ್ಲಿಕ್ಕೂ ಕೂಡ ಈಗಾಗಲೇ ಅಧಿಕಾರಿಗಳು ನಿರ್ಧಾರವನ್ನ ಮಾಡಿರ್ತಕ್ಕಂಥದ್ದು. ಹೀಗಾಗಿ KRS ಅಣೆಕಟ್ಟೆಯಿಂದ ಈಗಾಗಲೇ 10,000ಕ್ಕೂ ಹೆಚ್ಚು ಪ್ರಮಾಣ, 10,000 ಕ್ಯೂಸೆಕ್ಸ್ಗೂ ಹೆಚ್ಚು ಪ್ರಮಾಣದ ನೀರನ್ನ ಹೊರಗಡೆ ಬಿಡ್ಲಾಗ್ತಿರ್ತಕ್ಕಂಥದ್ದು. ಈಗ ನೀವು ದೃಶ್ಯದಲ್ಲೂ ಕೂಡ ನೋಡ್ಬೋದು, ಕಳೆದ 2 ವರ್ಷಗಳಿಂದ ಏನು ಅಣೆಕಟ್ಟೆ ಭರ್ತಿಯಾಗದಂತೆ ಬರದಾಗ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಹೀಗಾಗಿ ವ್ಯವಸಾಯಕ್ಕಷ್ಟೇ ಅಲ್ಲ, ಕುಡಿಯೋ ನೀರಿಗೂ ಕೂಡ ಹಾಹಾಕಾರ ಪಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಪದೇ ಪದೇ ಕಾವೇರಿ ನೀರು ನಿರ್ವಹಣಾ ಮಂಡಳಿ ಮತ್ತು ಕಾವೇರಿ ನೀರು ನಿಯಂತ್ರಣ ಮಂಡಳಿಯ ನಿರಂತರ ಆದೇಶದಿಂದಾಗಿ ಕೂಡ ಸರ್ಕಾರಕ್ಕೆ ಒಂದ್ ರೀತಿ ತಲೆನೋವಾಗಿಯೂ ಕೂಡ ಪರಿಣಮಿಸಿತ್ತು. ಹೀಗಾಗಿ ರೈತರು ಕೂಡ ಈಗಾಗಲೇ ತಮ್ಮ ಕೃಷಿ ಚಟುವಟಿಕೆಯನ್ನ ಆರಂಭಿಸ್ಲಿಕ್ಕೂ ಕೂಡ ಮುಂದಾಗಿರ್ತಕ್ಕಂಥದ್ದು. ಮತ್ತೊಂದು ಕಡೆ ಸರ್ಕಾರಕ್ಕೂ ಕೂಡ ಒಂದ್ ರೀತಿ ತಮಿಳುನಾಡಿಗೆ ನಿರಂತರವಾಗಿ ನೀರು ಬಿಡಬೇಕು ಅನ್ನೋ ಒಂದು ಆದೇಶದಿಂದ ಕಂಗೆಟ್ಟಿದ್ದಂತ ಸರ್ಕಾರಕ್ಕೂ ಕೂಡ ನೆಮ್ಮದಿಯ ನಿಟ್ಟುಸಿರು ಬಿಡುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಈಗಾಗಲೇ ಏನು ಪುನರ್ವಸು ಮಳೆ ಈಗಾಗಲೇ ಹೆಚ್ಚಿನ ಪ್ರಮಾಣದಲ್ಲಿ ರಾಜ್ಯಾದ್ಯಂತ ಅಬ್ಬರಿಸಿರೋ ಹಿನ್ನೆಲೆಯಲ್ಲಿ ಕಾವೇರಿ ಜಲಾನಯನ ಪ್ರದೇಶದ ಈ ಒಂದು ಅಣೆಕಟ್ಟೆಯಲ್ಲಿ ಕೂಡ ನೀರು ದಿನೇ ದಿನೇ ಹೆಚ್ಚಿನ ಪ್ರಮಾಣದ ಮಳೆ ಆಗ್ತಿರೋ ಹಿನ್ನೆಲೆಯಲ್ಲಿ ಅಣೆಕಟ್ಟೆ ಭರ್ತಿ ಆಗ್ತಿರ್ತಕ್ಕಂಥದ್ದು ಕೂಡ ಶುಭ ಸಂಕೇತ ಅಂತಾನೆ ಹೇಳ್ಬೋದು. ಈ ಬಾರಿ ಏನು ನಿಗದಿಗೂ ಅಂದ್ರೆ ನಿಗದಿಗೂ ಮುಂಚೆವೇ ಅಂದ್ರೆ ಅವಧಿಗೂ ಮುಂಚೆವೇ ಈ ಬಾರಿ ಅಣೆಕಟ್ಟೆ ಭರ್ತಿ ಆಗ್ತಿರೋ ಹಿನ್ನೆಲೆಯಲ್ಲಿ ಏನು ಕೆಲವೇ ದಿನಗಳಲ್ಲಿ ಮುಖ್ಯಮಂತ್ರಿಗಳು ಮತ್ತು ಸರ್ಕಾರದ ಪ್ರತಿನಿಧಿಗಳು ಕಾವೇರಿಗೆ ಕನ್ನಂಬಾಡಿಗೆ ಬಾಗಿನ ಅರ್ಪಿಸುವಂತ ಕಾರ್ಯಕ್ರಮಕ್ಕೂ ಕೂಡ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ಒಟ್ಟಾರೆ ಹೇಳ್ಬೇಕಂತ ಹೇಳಿದ್ರೆ ಕಳೆದ 2 ವರ್ಷಗಳಿಂದ ನಿರಂತರವಾಗಿ ಬರದ ಕಾರ್ಮೋಡ ಏನು ರಾಜ್ಯದಲ್ಲಿ ಆವರಿಸಿತ್ತು, ಅದು ಸರಿದು ಈಗ ಏನು ಮಳೆಯ ವಾತಾವರಣ ಉತ್ತಮ ವರುಣನ ಕೃಪೆಯಿಂದಾಗಿ ಮಳೆ ಬೆಳೆ ಕೂಡ ಹಾಕ್ತಾ ಇರ್ತಕ್ಕಂಥದ್ದು. ಹೀಗಾಗಿ ರೈತರ ಮೊಗದಲ್ಲೂ ಕೂಡ ಒಂದ್ ರೀತಿ ಹರ್ಷದ ವಾತಾವರಣ ಹರ್ಷ ಮೂಡಿದ್ರೆ ಮತ್ತೊಂದು ಕಡೆ ಸರ್ಕಾರಕ್ಕೂ ಕೂಡ ನೆಮ್ಮದಿಯ ನಿಟ್ಟುಸಿರು ಬಿಡುವಂತ ವಾತಾವರಣ ನಿರ್ಮಾಣ ಆಗಿರ್ತಕ್ಕಂಥದ್ದು. ಏನೇ ಹೇಳಿ ಸರ್ಕಾರಕ್ಕೆ ಒಂದ್ ರೀತಿ ತಲೆನೋವಾಗಿದ್ದಂತ ಈ ಒಂದು ಕಾವೇರಿ ಸಮಸ್ಯೆ ಕೂಡ ಇದೀಗ ಬಗೆಹರಿಯುವಂತ ಸಾಧ್ಯತೆ ಕೂಡ ನಿರ್ಮಾಣ ಆಗಿರ್ತಕ್ಕಂಥದ್ದು. ಹೀಗಾಗಿ ಈ ಬಾರಿ ಕನ್ನಂಬಾಡಿ ಅಣೆಕಟ್ಟೆ ಏನು ಅವಧಿಗೂ ಮುನ್ನವೇ ಭರ್ತಿ ಆಗಿರ್ತಕ್ಕಂಥದ್ದು ಎಲ್ಲರ ಸಂತಸವನ್ನು ಕೂಡ ಇಮ್ಮಡಿ ಮಾಡಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ರಜನೀಶ್ ಪಾಟೀಲ್ ಜೊತೆ ಶಶಿಕುಮಾರ್ ದೊಡ್ಡಯ್ಯ, TV5 Kannada, Mandya.